ಸೊ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸ್ಆಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೊಮೋ ಅಪ್ಡೇಟ್ಗಳೆಲ್ಲ ಸಿಗ್ತಾ ಇರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿರುವಂತ ಸ್ಪರ್ಧಿ ಅದು ಅವಿನಾಶ್ ಅವರು. ಸೊ ಅವಿನಾಶ್ ಅವರು ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟರು, ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಅಗ್ರೆಸಿವ್ ಆಗಿದ್ರು, ಎಂಟರ್ಟೈನ್ಮೆಂಟ್ ಮಾಡಿದ್ರು, ಎಲ್ಲರ ಜೊತೆ ಚೆನ್ನಾಗಿ ಬೆರೆತರು, ಒಬ್ಬರಿಗೆ ಸ್ಟಿಕ್ ಆನ್ ಆಗಿಲ್ಲ. ತುಂಬಾ ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಹೋದ ವಾರ ಕೂಡ ಅವ್ರ ಎಫರ್ಟ್ ತುಂಬಾ ಚೆನ್ನಾಗಿತ್ತು. ಅಂಡ್ ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ತಗೊಂಡ್ರು, ಯಾವ್ದಕ್ಕೂ ಎದುರ್ಕೊಳ್ಳಿಲ್ಲ. ತುಂಬಾ ಒಳ್ಳೆ ಪ್ಲೇಯರ್. ಆಕ್ಚುಲಿ ಏನಪ್ಪಾ ಅಂದ್ರೆ ಪ್ರತಿ ಸೀಸನ್ ಶೆಟ್ಟಿ ಗ್ಯಾಂಗು ಕಪ್ನೇ ಹೊಡ್ಕೊಂಡು ಹೋಗ್ತಿದ್ರು, ಬಟ್ ಅದು ಮಿಸ್ ಆಯ್ತು ಈ ಸಲ. ಅಂಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆದಾಗ ಯಾವಾಗ ನೇಮ್ಗಳು ಬರಕ್ ಸ್ಟಾರ್ಟ್ ಆಯ್ತು, ಆಮೇಲೆ ಎಲ್ಲ ರಿವೀಲ್ ಆಯ್ತು. ಅವನು ಕೂಡ ತುಂಬಾ ಜನ ಕೇಳಿದುಂಟು, ಏನು ಗುರು ನಮ್ಮ ಶೆಟ್ಟಿ ಗ್ಯಾಂಗ್ ಒಬ್ರು ಇಲ್ಲ, ಒಬ್ರು ಬಂದಿಲ್ಲ, ಹಾಗೆ ಹೀಗೆ ಅಂತ ಕೂಡ ಬಂದಿತ್ತು ಮಾತುಗಳು. ಸೊ ಫೈನಲಿ ಶೆಟ್ಟಿ ಗ್ಯಾಂಗ್ ಅಂದ್ರೆ ಶೆಟ್ರು ಬಂದ್ರು ಬಿಗ್ ಬಾಸ್ಗೆ. ಬಟ್ ಏನಪ್ಪಾ ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದ್ರಿಂದ ಅವ್ರಿಗೆ ಅವ್ರನ್ನ ಪ್ರೂವ್ ಮಾಡ್ಕೊಳಕ್ ಆಗ್ಲಿಲ್ಲ ಅಂತ ಅನ್ಕೋತೀನಿ. ಅಕಸ್ಮಾತ್ ಇವರು ಮೊದಲೇ ಬಂದಿದ್ರೆ ಹೈ ಚಾನ್ಸಸ್ ಇರ್ತಿತ್ತು ಅಂತ ಅನ್ಸುತ್ತೆ. Because ತುಂಬಾ ಒಳ್ಳೆ ಪ್ಲೇಯರ್, ಒಬ್ಬ ಒಳ್ಳೆ ವ್ಯಕ್ತಿ ಅವಿನಾಶ್ ಅವರು. ಅವ್ರು ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದ್ರು. ಸೊ ಹಾಗೆ ಫಸ್ಟೇ ಬಂದಿದ್ರೆ ಅದು ಎಷ್ಟೋ ಜನ ಬೇರೆ ಬೇರೆಯವರ ಬಂದ್ರು, ಅವ್ರಿಂದ ಏನು ಯೂಸ್ ಆಗಿಲ್ಲ. ಸೊ ಇವ್ರು ಬಂದಿದ್ರೆ ಅವಾಗಿಂದ ಇವರ ಗೇಮ್ ತುಂಬಾ ಇಂಪ್ರೂವ್ ಆಗ್ತಿತ್ತು. ಅಂಡ್ ಒಬ್ಬ ಒಳ್ಳೆ ವ್ಯಕ್ತಿ, ಅವರ ಲೈಫ್ಗೆ ಮತ್ತೆ ಅವರ ಜರ್ನಿಗೆ ಫಿಲಮ್ ಇಂಡಸ್ಟ್ರಿ ಏನ್ ಮಾಡ್ತಿದ್ದಾರೆ, ಸೊ ಅದಕ್ಕೆಲ್ಲ ಒಳ್ಳೇದಾಗ್ಲಿ. ಅಂಡ್ ಲಾಸ್ಟ್ 3 ಅಲ್ಲಿ ಸಿರಿ ಮ್ಯಾಮು, ಮೈಕಲ್ಲು, ಅವಿನಾಶ್ 3 ಜನ ಇರ್ತಾರಂತೆ. ಇದು ನಮ್ಮ RK bro ಅವರ ಅಪ್ಡೇಟ್ ಆಗಿರೋದು. ಸೊ ಎಷ್ಟು ವೇಟ್ ಮಾಡ್ತೀರಿ ಇವತ್ತಿನ ಎಪಿಸೋಡ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಅಂಡ್ ನಿಮ್ಗೆ ಓಕೆ ಅಂತ ಅನ್ಸುತ್ತೆ ಅವಿನಾಶ್ ಹೋಗಿದ್ದಂಥದ್ದು? ಅಂದ್ರೆ ತುಂಬಾ ಜನ ನಾನು ಪೋಲ್ ಹಾಕಿದಾಗ ಮೈಕಲ್ ಅಂತ ಹೇಳ್ತಿದ್ರಿ, ಅವಿನಾಶ್ ಅವ್ರು ಹೋಗಿದ್ರೆ. ಮೈಕಲ್ಲು ಕೂಡ ಕೆಲವೊಂದು ವಿಷಯಗಳು ಕೆಲವೊಬ್ರಿಗೆ ಇಷ್ಟ ಆಗದಿದ್ರು ಕೂಡ ಒಬ್ಬ ಒಳ್ಳೆ ಪ್ಲೇಯರ್, ತುಂಬಾ ಚೆನ್ನಾಗಿ ಗೇಮ್ನ ಆಡ್ತಾರೆ, ಟಾಸ್ಕ್ ಚೆನ್ನಾಗಿ ಆಡ್ತಾರೆ. ಅಂಡ್ ನೋಡುವ ಇನ್ನೂ ಏನೇನಾಗುತ್ತೆ ಏನ್ ಕತೆ ಅಂತ ಸಿಗೋಣ ಮತ್ತೆ. Thank you guys, love you guys, bye.